ನಾವು ರತ್ನಮ್ಮ ಅಂತ ಯಲಗಲಬುರೆ ಮದ್ನಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರೆ, ಈಗ ಮೆಂಬರ್ ನಾವಲ್ಲಿ ಪಂಚಾಯತಿಯಲ್ಲಿ. ಜಿಡ್ಡಿದೆ ಅವ್ರಿಗೆ ನಮ್ಮ ಮೇಲೆ. ಎಲೆಕ್ಷನಲ್ಲಿ ಬೇರೆ ಅವರು ನಿಲ್ಲಿಸಿದ್ರು. ಒಂದು ಹತ್ತು ಮನೆಯವರು ಫುಲ್ ಆಪೋಸಿಟ್ ಇತ್ತು ನಮ್ಮ ಮೇಲೆ. ಅವರು ಸೋತ್ಬಿಟ್ರು. ನಮಗೆ ದೇವರು ಜನ ಆಶೀರ್ವಾದ ಉಳಿಸ್ಕೊಟ್ರು. ಅದೆಲ್ಲ ಹೊಟ್ಟೆಲ್ಲೇ ಇಟ್ಕೊಂಡು ತುಂಬ ಕಿರುಕುಳ ಕೊಡ್ತಾಯಿದ್ದಾರೆ. ಆ ಸೈಟು ತಗೊಂಡು ನಾವು ಒಂದು ಹದಿನೈದು ಇನ್ನೂ ಮೇಲೆ ಆಗಿದೆ. ಅದು ಆಗಿರೋ ಅಂಥದ್ದು ಒಂದು ಹದಿನೈದು ವರ್ಷದಿಂದ ನಾವು ಅದು ಡಾಕ್ಯುಮೆಂಟು ಮಾಡಿಸ್ಕೊಂಡಿರೋಂಥದ್ದು. ಅದು ಮೂಲ ದಾಖಲೆ ಇದೆ. ನಮಗೆ ಕೊಟ್ಟಿರೋ ಅಂಥವ್ರು ಚಿಕ್ಕಮುನಿಯಪ್ಪ ಅಂತ ಒಕ್ಕಲಿಗ. ಆದರೆ ಅವ್ರ ಫ್ಯಾಮ್ಲಿ ಸಹಿತ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಸೈನ್ ಹಾಕಿ, ಅವರು ಒಂದು ಹಿರಿಯರು ಊರಿನಲ್ಲಿ ಸೈನ್ಗಳು ಹಾಕಿ, ಇದು ಏನೇ ಬರಲಿ ತಟ್ಟೆ ತಕರೆ ನಾವು ಇದೀರಿ ಅಂತೇಳಿ ನಮಗೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಪಂಚಾಯತಿಯಲ್ಲಿ ಆಗ ಎಲ್ಲ ಬಂದು ಆಯಪ್ಪನು ಬಂದು ಚಿಕ್ಕಮುನಿಯಪ್ಪ ಅಂತೇಳಿ ಅಲ್ಲಿ ಚೆಡ್ಯೂಲ್ ಅಂತಿತ್ತು, ಅದು ತೋರಿಸ್ಬಿಟ್ಟು ನಮಗೆ ನೈನ್ ಟೆನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಅವ್ರ ಮನೇಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಇದೆಲ್ಲ ಬಂದು ಒಂದೇ ಅಣ್ಣನ ತಮ್ಮಂದಿರದ್ದಿದ್ದು, ಅದು ಏನಿದೆ ಏನಿಲ್ಲ ಗೊತ್ತಿಲ್ಲ. ಅದಕ್ಕೆ ಇದ್ರ ಮೇಲೆ ಬಂದು ಅವರು ಇದು ಪರಿಶೀಲನೆ ಮಾಡಿರಿ, ಇದನ್ನೇ ಮಾಡಿರಿ. ಇಲ್ಲ ಅವ್ರಿಗೆ ಅಷ್ಟು ಡೌಟ್ ಇದ್ದರೆ ಮೂರು ಮೂರು ಜನ ಹತ್ರ ತಗೊಂಡಿರೋದು ಒಂದೇ ಸರ್ವರ್ ನಂಬರ್ ಆದರೆ ಸರ್ವೇಗೆ ಹಾಕ್ಬಿಟ್ಟು ನಕಾಸಲ್ಲಿ ಎಲ್ಲಿ ದಾರಿ ಇದ್ದರೆ ಅಲ್ಲಿ ಬಿಡಿಸ್ಕೊಳ್ಳಿ. ನಮ್ಮ ಮಕ್ಕಳೆಲ್ಲ ಒಬ್ಬ ಮಗ ಕೆಲಸ, ಎಲ್ಲ ಮಕ್ಕಳು ಯಾರೂ ಇರೋದಿಲ್ಲ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಮನೆಯಾಗಿರೋಂಥದ್ದು ನಾನು ಒಬ್ಬಳು. ನನಗೆ ಭಯ ಆಗುತ್ತೆ ತುಂಬ. ಮ ದಿನಕ್ಕೆ ಒಂದೊಂದು ದಿವಸ ಒಂದು ಹತ್ತು ಮನೆಯವರು ತುಂಬ ಹಿಂಸೆ ಕೊಡ್ತಾರೆ.
ಅಲ್ಲಿ ಮೂರು ಮನೆ ಸರ್ವೆ ಮಾಡ್ಯಾರ.
ಮತ್ತು ಆಮೇಲೆ ನನಗೆ ಭಯ, ಹಂಗೂ ಭಯ ಆಗೋದು, ಸುಮ್ಮನೆ ಇರೋದು. ಹಂಗೆ ಇದ್ರೇನು ಸರ್ಕಲ್ ಬಂದಿಸ್ರು ಒಂದು ದಿವಸ. ಅವ್ರು ಬಂದು ಅಲ್ಲಿ ವಾತಾವರಣ ನೋಡಿದರು. ಒಂದು ನೂರೈವತ್ತು ಜನ ಸಾಕ್ಷಿ ಹೇಳಿದ್ರು ನಮ್ಮ ಮೇಲೆ. ಓ ಯಮ್ಮಗೆ ಎಷ್ಟಿದೆ ವೈರಲ್ಲು, ಎಷ್ಟು ಕಷ್ಟ ಇದೆ ಯಮ್ಮಕ್ಕೆ ಅಂದ್ಬಿಟ್ಟು ಅವ್ರು ಕರೆಕ್ಟಾಗಿ ಪರಿಶೀಲನೆ ಮಾಡಿಬಿಟ್ಟು ಇದೇನಿದೆ ಅದು ಪಾಪ ಯಾರ್ದಿದೆ ಏನಿದೆ ಬೈದು ಅವ್ರಿಗೆ ಇದು ಮಾಡಿ ಬುದ್ಧಿ ಮಾತೇಳಿ ಕೇಸ್ಗಳು ಸುಳ್ಳು ಕೇಸ್ಗಳೆಲ್ಲನೂ ವಜಾ ಮಾಡಿಬಿಟ್ಟು ಅವ್ರವ್ರದ್ದು ಏನಿದೆ ಅವ್ರಿಗೆ ಇದು ಮಾಡಿಬಿಡ್ಬೇಕು, ಇದು ಬೆಳೆಸ್ಕೊಂಡು ಹೋಗ್ಬೋದು ಅಂತ ಅವ್ರು ಬಂದಿದ್ದು ಏನು ಹೇಳಿದ್ರು ಅಂದರೆ ಕರೆಸ್ಕೊಂಡ್ರು. ಅವ್ರನ್ನೂ ನಮ್ಮನ್ನ ಕರೆಸ್ಕೊಂಡಿದ್ದೆ, ನೋಡಿರಿ ಇದೆಲ್ಲ ಜಿಡ್ಡುಗಳು ಇಟ್ಕೋಬೇಡಿ, ಇದು ನಾನು ಬರ್ತೀನಿ, ನಾನು ಬಿಡಿಸ್ಕೊಡ್ತೀನಿ, ನಕಾಸು ದಾರಿಗಳು ಓಪನ್ ಮಾಡಿ, ಈ ದಾರಿ ಬಂದು ನಾನು ಐದು ಅಡಿ ಆರು ಅಡಿ ನಾನು ಬಿಡಿಸ್ಕೊಡ್ತೀನಿ ಅಮ್ಮ ಹತ್ರ, ನೀರು ಹೋಗೋಕೆ ಬೇಕಾ, ಒಂದು I I ಇದು ವೆಹಿಕಲ್ಲು ಓಡಾಡೋಕೆ ದಾರಿ ಬೇಕಾ, ಬಿಡ್ತೀರಿ, ಏನು ಬೇಕು ನಾವು ಮಾಡ್ತೀರಿ, ಗಲಾಟೆ ಇಟ್ಕೋಬೇಡಿ ಅಂತ ಹೇಳ್ಬಿಟ್ಟು ಹೋದರು. ಗೌರ್ಮೆಂಟ್ ರಸ್ತೆಗೆ ಕಂಪೆ ಹಾಕಿದ್ದಾರೆ. ಕಂಪೆ ಹಾಕ್ಬಿಟ್ಟು ಸಾಯ ಇದು ಯುವ ಸಾಹೇಬ್ರು, ನಮ್ಮ ಯುವ ಸಾಹೇಬ್ರು ಬಂದಿದ್ದರು ಜಿಲ್ಲಾ ಪರಿಷತ್ತಿಂದ. ಯುವ ಸಾಹೇಬ್ರು ಬಂದುಬಿಟ್ಟು, ಇದೇನಮ್ಮ ಗಲೀಜಿದೆ ಇದೆಲ್ಲ ಉಡ್ಸಿದ್ ಮನೆ ಸಾರ್ ಬಿಡ್ತೀರಿ ನೋಡಿ ಸಾರ್, ನಕಾಸಾಗಿಲ್ಲ ಅಂದರೆ ಕೂಡ ನಾವಿರೋ ಸ್ಥಾನಕ್ಕನ ಬೆಲೆ ಕೊಟ್ಟು ಆಯಿತಾ, ನಾವು ನಡ್ಕೊತೀರಿ, ಒಂದು ಎರಡು ದಿವಸ ಟೈಮ್ ಕೊಡಿ ಸರ್, ಹಂಗೆ ಸ್ವಲ್ಪ ನಿಧಾನಿಸಿ ನೋಡಿ ಸರ್ ಜನ ಹೆಂಗಿದ್ದಾರೆ ಅಂತ.
ಅಲ್ಲ, ಹಿರಿಯರ ಮಾತು ಕೇಳ್ತಾ ಇಲ್ಲ ಇವರು.
ನಾವು ಬಿಡಲ್ಲ ಅಂತೇಳಲ್ಲ ಸರ್, ನಾನು ಇದ್ರಕನ್ನ ಬೆಲೆ ಕೊಟ್ಟು ಎಲ್ರನ್ನೂ ಏನು ಎತ್ಕೊಂಡೋಗಿ ಉಳಲ್ಲ ಅದರಲ್ಲಿ. ನಾನು ಧರ್ಮಿಂದಾಗಲಿ ಅಷ್ಟು ಬಿಡ್ತೀನಿ ಅಂದಷ್ಟು ತುಂಬ ಕಿರುಕುಳ ಕೊಡ್ತಾರೆ. ಮತ್ತೆ ಹೋಗ್ಬಿಟ್ಟು ಜಿಲ್ಲಾ ಪರಿಷತ್ ಹೋಗ್ಬಿಟ್ಟು ಸಿ ಒ ಇದ್ದಾರೇನೋ ಅಂತ ಅಲ್ಲಿಗೆ ಹೋದೆ. ಸಿ ಒ ಇಲ್ಲ, ಅವತ್ತೇನೋ ಮೀಟಿಂಗಲ್ಲಿದ್ದಾರೆ ಅಂತೇಳಿ ಪಿ ಒ ಪಿ ಒನ ಯಾರೋ ಇದ್ದರು, ಅವ್ರ ಹತ್ರ ಮಾತಾಡಿ ಫೋನ್ ತೋರಿಸಿದೆ. ನೋಡಿ ಸ್ವಾಮಿ, ಗೌರ್ಮೆಂಟ್ ರಸ್ತೆಗೆಲ್ಲ ಕಂಪೆ ಹಾಕ್ತಾ ಇದ್ದಾರೆ, ಇನ್ನು ನಾವು ದಾರಿ ಬಿಟ್ಟರೆ ಇದ್ರಕ್ಕೂ ಹಾಕಲ್ಲ ಅನ್ನೋದು ಏನು ಗ್ಯಾರಂಟಿ? ಆ ಭಯದಿಂದ ನಾವು ಹಿಂದು ಮುಂದು ಹಿಂದು ಮುಂದು ಇದು ಮಾಡೋಂಥದ್ದು. ನಕಾಸು ದಾರಿನೂ ಓಪನ್ ಆಗಲಿ, ಈ ಕಂಪೆಗಳೆಲ್ಲ ಎತ್ತಿರಿ ಸರ್ಕಲ್ ಸಾಹೇಬ್ರು ಬಂದು ಹೇಳಿದ್ದು. ನಾವೇ ಒಂದು ದಿವಸ ಬಂದು ಯಾರು ಇರಲಿ ಬಿಡಲಿ ನಾನೇ ಕಿತ್ತಾಕ್ತೀನಿ ಕಲ್ಲು, ನೀರು ಹೋಗ್ಕೊಳ್ಳಿ, I mean ಸಂತದಾಗಿದ್ದರೆ ಕೂಡ ನಾನಿದ್ದೀನಿ, ನಾನು ಬಿಡ್ತೀನಿ ಅಂತೇಳಿದ್ರು.
ಹ್ಞೂ ಕಿತ್ತು ಗೌರ್ಮೆಂಟ್ ರೋಡ್ ಅಡ್ಡ ಹಾಕ್ಯೋರು.
ಹಳೆ ಜಿಡ್ಡುಗಳು ಇಟ್ಕೊಂಡು ಗೌರ್ಮೆಂಟ್ ರಸ್ತೆಗೆ ಹಾಕ್ಬಿಟ್ಟು ನಾನು ಆಚೆ ಹೋಗ್ದಿರ ಒಂದು ಹತ್ತು ಮನೆಯವರು ತುಂಬ ಕಿರುಕುಳ ಕೊಡೋದು, ತುಂಬ ಹಿಂಸೆ ಕೊಡೋದು. ನಮ್ಮ ಕಣ್ಣಲ್ಲಿ ನೀರಲ್ಲ ರಕ್ತ ಬರುತ್ತೆ ನಾವು ಹೇಳ್ಬೇಕಂದ್ರೆ ಅಷ್ಟಿದೆ ನಮಗೆ.
ನಾನು ಮಾತಾಡ್ತೀನಿ, ಹೇಳಿ, ನಾ ಮಾತಾಡ್ತೀನಿ.
ಇಷ್ಟು ಹೇಳಕ್ಕೆ ನಾನು ಇಷ್ಟಪಟ್ಟಿದ್ನಿ. ನಮಗೆ ನ್ಯಾಯ ಉಳಿಸ್ಕೊಡ್ಬೇಕು. ನಕಾಸು ಯಾವ ಥರ ಇದ್ರೆ ಆ ಥರ ಓಪನ್ನು ಮಾಡಲಿ. ನಾವಿರೋ ಸ್ಥಾನಕ್ಕೆ ಬೇಕಂದರೆ ನೀರು ಹೋಗೋಕೆ ನಾನು ಒಂದು ಎರಡು ಮೂರು ಅಡಿ ನಾನು ಬಿಡೋಕೆ ರೆಡಿ ಇದ್ದೀನಿ. ಪರಿಶೀಲನೆ ಮಾಡಬೇಕಿದು ಕರೆಕ್ಟಾಗಿ, ಸರ್ವೆ ಮಾಡಿ, ದಾಖಲೆ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡಿ ಅಂತ.
ಸರ್ವೆ ಮಾಡಿ ಹಂಗೆ. ಅಲ್ಲಿ ಸರ್ಕಾರಿ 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 ಹೆಸರು ಸಂದೀಪ್ ಅಂತ, ವೆಲಬುರೆ ಗ್ರಾಮದ ರತ್ನಮ್ಮ ಅಂತ ನಮ್ಮ ತಾಯಿಯವರು. ನಿನ್ನೆ ಆಂಜಿನಪ್ಪ ಅವರು ನಮ್ಮ ಮನೆ ಪಕ್ಕದಲ್ಲಿರುವಂಥ ಶಿಕ್ಷಕರು, ಅವರು ಅವರು ಸಹ ಶಿಕ್ಷಕರು. ಅವರು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದಾರೆ, ಇಲ್ಲಿ ನಾವು ನಲ್ವತ್ತು ವರ್ಷದಿಂದ ಅವ್ರ ದಾರಿ ಇದೆಯಾ ಅಂತ ಹೇಳಿದ್ದಾರೆ. ಅಲ್ಲಿ ನಲ್ವತ್ತು ವರ್ಷದಿಂದ ಯಾವುದೇ ರೀತಿ ದಾರಿ ಇಲ್ಲ, ಅವ್ರು ಕೊಟ್ಟಂತ ಹೇಳಿಕೆ ಎಲ್ಲ ಸುಳ್ಳು. ಅವರು ಪದೇ ಪದೇ ನಮಗೆ ಕಿರುಕುಳ ಕೊಟ್ಟು ನಮ್ಮ ನಮ್ಮ ಹತ್ರ ಚಿಕ್ಕ ಮುನಿಯಪ್ಪ ಅಂತ ಒಕ್ಕಲಿಗ ಸಮುದಾಯದವರು ಸಮುದಾಯದವರು ಅವರು. ನಾವು ಅವ್ರ ಹತ್ರ ಖರೀದಿ ಮಾಡಿರ್ತೀವಿ, ಜಮೀನನ್ನು ಖರೀದಿ ಮಾಡಿ ತಗೊಂಡಿರ್ತೀವಿ.
ರಸ್ತೆ ಇಲ್ಲ.
ಸುಮಾರು ಹದಿನೈದು ವರ್ಷ ಆಗಿರುತ್ತೆ ನಾವು ತಗೊಂಡದನ್ನ.
ಏ ಮೂವತ್ತಾಗಿದೆಪ್ಪ.
ಯಾವುದೇ ರೀತಿ ರಸ್ತೆನೂ ಇಲ್ಲ ಆ ಜಾಗದಲ್ಲಿ. ಯಾವುದೇ ರೀತಿ ರಸ್ತೆ ಬಂದು ಲಾಸ್ಟು ಬಂದು ಡೆಡ್ ಹ್ಯಾಂಡು ಅಲ್ಲಿ ಲಾಸ್ಟ್ ಆಗಿದೆ, ನಮ್ಮ ಮನೆ ಹಿಂದೆ ಲಾಸ್ಟ್ ಆಗಿದೆ. ಇವರು ನಕಾಶೆ ದಾರಿಯಲ್ಲಿ ವಾಸ್ತವವಾಗಿ ಮನೆ ಕಟ್ಕೊಂಡು ಇವಾಗ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಏನಂದರೆ ನಮ್ಗೆ ಹಿಂಗೆ ದಾರಿ ಬೇಕು, ಇಲ್ಲ ನಿಮಗೆ ನಾವು ಪ್ರಾಣ ಬೆದರಿಕೆ, ಜಾಸ್ತಿ ಪ್ರಾಣ ಬೆದರಿಕೆ ಮಾಡ್ತಾ ಇದ್ದಾರೆ, ದಾರಿ ನಮ್ಗೆ ಹಿಂಗೆ ದಾರಿ ಬೇಕು ಅಂತ ಹೇಳ್ತಾ ಇದ್ದಾರೆ ಅವರು. ನಾವು ಸರ್ಕಾರ ಗಮನಕ್ಕೆ ತಂದಿದ್ರಿ, ಪೊಲೀಸ್ ಇಲಾಖೆ ಗಮನಕ್ಕೆ ತಂದಿದ್ರಿ, ಇನ್ಸ್ಪೆಕ್ಟರ್ ಬಂದು ಹೋಗಿದ್ದಾರೆ, ಬಂದು ಪರಿಶೀಲನೆ ಮಾಡಿದ್ದಾರೆ, ನಕಾಶೆ ರೋಡ್ ಅಲ್ಲಿಗೆ ಲಾಸ್ಟ್ ಆಗಿದೆ. ಈಗ ಅವರು ಯಾವುದೋ ಸುಳ್ಳು ದಾಖಲೆ ಅಂತ ತಯಾರು ಮಾಡಿ ನಮ್ಮ ಹತ್ರ ದಾಖಲೆ ಇದೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಇದು ಬಂದು ನಮ್ಮ ಹತ್ರ ದಾಖಲೆ ಚಿಕ್ಕ ಮುನಿಯಪ್ಪ ಅಂದರೆ ನಾವು ಅಮೌಂಟ್ ಹಣ ಕೊಟ್ಟು ಖರೀದಿ ಮಾಡಿರ್ತೀವಿ, ನಲ್ವತ್ತು ಮೂವತ್ತೊಂಬತ್ತು ಖರೀದಿ ಮಾಡಿರ್ತೀವಿ ನಾವು. ನಿನ್ನೆ ಆಂಜಿನಪ್ಪ ಅವರು ನನ್ನ ವಿಡಿಯೋದಲ್ಲಿ ಹೇಳಿದ್ದಾರೆ, ಅವರ ದಾಖಲೆ ನಮ್ಮ ಸುಳ್ಳು ಅಂತ ಹೇಳಿದ್ದಾರೆ, ಇದು ತಿದ್ದುಪಡಿ ಮಾಡಿದ್ದಾರೆ ಅಂತ ಸುಳ್ಳು ಅಂತ ಹೇಳಿದ್ದಾರೆ ಹೇಳಿದ್ದಾರೆ ಆಂಜಿನಪ್ಪ ತಿದ್ದುಪಡಿ ಸುಳ್ಳು ಅಂತ ಹೇಳಿದ್ದಾರೆ.
ತಿದ್ದುಪಡಿ ಸುಳ್ಳು
ಆದ್ದರಿಂದ ನಾವು ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ಬೇಕಂತ ಈಗ ಬಂದಿದ್ದೀವಿ ನಾವಿಲ್ಲಿ. ದಾರಿ ಹೆಂಗಂದ್ರೆ ಅದು ಮೊದಲು ವಾಸ್ತವ ಒಂದು ದಾರಿ ಇತ್ತು ಅಲ್ಲಿ.
ಇಲ್ಲ.
ಆ ದಾರಿಯಲ್ಲಿ ಏನು ಆಂಜಿನಪ್ಪ ಅನ್ನೋರು ಏನು ಮಾಡಿದ್ರು ಅವರು, ಈಗ ಅವ್ರು ಎರಡು ಮನೆ ಇದೆ ಆ ಕಡೆ, ಅವರು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಅವರು ಕಟ್ಕೊಂಡು ಅವರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಹೆಂಗಂದರೆ ನಮ್ಗೆ ಹಿಂಗೆ ದಾರಿ ಬೇಕು, ನಮ್ಗೆ ಹಿಂಗೆ ಹತ್ರ ಆಗುತ್ತೆ, ನಿಮ್ಗೆ ಕೊಂಡಿರೋದಲ್ಲಿ ಜಾಗ ಕೊಡಿ ಅಂತ ಇದ್ದಾರೆ. ನಾವು ಕೊಂಡಿರೋದು ನಮ್ಮ ಸಾಕ್ಷಿ ಸಮಯ ಸಾಕ್ಷಿ ಇದೆ ನಮ್ಮ ಹತ್ರ, ಪರಿಶೀಲನೆ ಮಾಡಲಿ ಬಂದು ಈಗ ಅವರು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡು ಇವಾಗ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ.
ಅಲ್ಲಿ ಗಾಡಿಯಲ್ಲಿ
ಅಲ್ಲಿರೋ ಒಂದು ಸ್ಥಳೀಯರು, ಅಂದರೆ ಒಂದು ಪಕ್ಕ ಅಕ್ಕಪಕ್ಕ ಐದು ಮನೆಯವರು ಎಲ್ಲ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಗೆ ಬದುಕ ಆಗ್ತಾ ಇಲ್ಲ. ನಾವು ಓದೋ ಮಕ್ಕಳು, ದುಡಿ ದುಡಿಯೋರ ಮಕ್ಕಳು ನಾವು. ನಮ್ಮ ತಾಯಿ ಒಬ್ಬರೇ ಇರ್ತಾರೆ, ನಮ್ಮಣ್ಣ ಒಬ್ಬ ಮೇಷ್ಟ್ರು, ಒಬ್ಬ ಚಿಂತಾಮಣಿ ಇದ್ದಾನೆ. ದುಡಿಯೋಕೆ ದುಡಿಯೋರಲ್ಲ ನಾವು, ಮನೇಲಿ ಯಾರು ಇರಲ್ಲ. ನಮಗೇನಾದರೂ ಆದರೆ ಹೆಚ್ಚು ಕಮ್ಮಿ ಆದರೆ ಆಂಜಿನಪ್ಪ ಅವ್ರ ಮಕ್ಕಳು ಗೌತಮು, ಸುಮಿತ್ತು, ನಾಗರಾಜು ಇವ್ರ ಮೇಲೆ ನಾವು ಕಾನೂನು ರೀತಿ ಕ್ರಮ ತಗೊಬೇಕಂತ ಬಂದಿದ್ವಿ. ಎಲ್ಲ ಬೇಕಂತ ಅವ್ರು ನಮ್ಮ ಮೇಲೆ ತಪ್ಪು ಆದಾನ ಮಾಡ್ತಾಯಿದ್ದಾರೆ. ಎಲ್ಲ ಕೇಸ್ಗಳು ಹಾಕೋದು, ಬೇಕಂತ ಇದು ಮಾಡೋದು, ನಮ್ಮ ತಾಯಿಯ ಮೇವು ಕೋತಾರೆ ಹಿಂದೆ ಫಾಲೋ ಮಾಡೋದು, ಏನೋ ಮಾಡೋ ಈ ಥರ ಮಾಡ್ತಾಯಿದ್ದಾರಲ್ಲ. ಅವರು ಒಬ್ಬ ಶಿಕ್ಷಕರಾಗಿ ಅವ್ರಿಗೂ ಅಷ್ಟೇ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಮಾತು ಹೇಳ್ಬೇಕು. ಅವರು ಸುಮ್ಮ ಸುಮ್ಮನೆ ವೀಡಿಯೋ ಮುಂದೆ ಬಂದು ಸುಳ್ಳು ಹೇಳಿಕೆ ಕೊಟ್ಟು ಮನಸ್ಸಿಗೆ ಬೇಜಾರು ಮಾಡ್ತಾರೆ ಅವರು.
ಇಲ್ಲಿ ದಾರಿ ಅಲ್ಲಿಗೆ ಲಾಸ್ಟ್ ಆಗಿದೆ ಸರ್.
ದಾರಿ ದಾರಿ ಅಂದ್ ಒಂದು ನಿಮಿಷ ಸರ್, ದಾರಿ ಅದು ಹೆಂಗಂದ್ರೆ ದಾರಿ ಅಲ್ಲಿ ರೋಡಿದೆ, ಅಲ್ಲಿ ಹಿಂದೆ ರೋಡ್ ಇದೆ. ಅಲ್ಲಿ ಏನು ಮಾಡ್ತಾರೆ ಅಂದರೆ ಈ ಪಾತ್ರೆಗೆ ತೊಳಿತಾರೆ, ಎಲ್ಲ ರೋಡಲ್ಲೇ ಪಾತ್ರೆ ತೊಳಿತಾರೆ. ತೊಳೆದು ಏನು ಮಾಡ್ತಾರೆ, ನೀರಲ್ಲಿ ಈ ಕಡೆ ತಳ್ಳೋದು, ನಮ್ಮ ಮನೆ ತಳ್ಳೋದು. ಯಾರನ್ನು ಯಾರನ್ನು ಬಂದು ನೋ ನೋಡಿದವ್ರಿಗೆ ಅದು ಕಾಣಿಸ್ಬೇಕು, ಬೇಕಂತ ಕಾಣಿಸ್ಲಿ ಅವ್ರಿಗೆ, ಇಲ್ಲಿ ನೀರು ಗಲೀಜಿಲ್ಲ ಅಂತ ಕಾಣಿಸ್ಲಿ ಅಂತ ಬೇಕಂತ ಈ ಕಡೆ ಎಲ್ಲ ತಳ್ಳೋದು. ಅಲ್ಲಿ ಏನಾಗಿರೋದು ಅಂದರೆ ಅಲ್ಲಿ ನಾವು ನೀರು ಹೋಗೋಕೆ ಡ್ರೈನ್ ಬಿಡೋಕೆ ನಾವು ರೆಡಿ ಇದ್ರಿ ರೆಡಿ ಇದ್ರಿ ನೀರು ಹೋಗಲಿ, ಚರಂಡಿ ನೀರು ಹೋಗ್ಲಿ ಅಂತ ರೆಡಿ ಇದ್ರಿ.
ಸರ್ಕಲ್ ಬಂದಿದ್ದರು,
ಯಾಕಂದ್ರೆ ನಾವು ನಾವು ಮನೇಲಿ ಐದು ಜನ ಗಂಡು ಮಕ್ಕಳು ನಾವು, ನಮ್ಗೆ ಎಲ್ಲರಿಗೂ ನಮ್ಮಮ್ಮ ಅನುಕೂಲ ಆಗಲಿ ಅಂತ ಎಲ್ಲರಿಗೂ ನಮ್ಮ ಮನೆ ಕಟ್ಟೋಕೆ ದಾರಿ ದಾರಿ ಆಗಲಿ ಅಂತ ತಗೊಂಡಿದ್ದಾರೆ ಪಾಪ ಅವರು. ನಾವು ಡ್ರೈನ್ ಹೋಗಲಿ ಅಂತ ನಾವು ಒಪ್ಕೊಂಡಿದ್ರಿ, ಎಲ್ಲ ಒಪ್ಕೊಂಡಿದ್ರಿ, ಜಾಗ ಬಿಡೋ ಒಪ್ಕೊಂಡಿದ್ರಿ. ಇನ್ಸ್ಪೆಕ್ಟರ್ ಸರ್ ಬಂದು ಇಬ್ರಿಗೂ ಬುದ್ಧಿ ಮಾತೇಳಿ ಎಲ್ಲ ಒಪ್ಸಿದ್ರು ಒಪ್ಸಿದ್ರು ಪಾಪ. ಇವ್ರು ಏನು ಮಾಡಿದ್ದಾರೆ, ಮತ್ತೆ ಮೂರು ದಿನ ಆದಮೇಲೆ ಮತ್ತೆ ಧರಣಿಗೆ ಹೋಗಿದ್ದಾರೆ ಈ ಆಫೀಸ್ ಹತ್ರ.
ಅವ್ರಿಗೆ ಮರ್ಯಾದೆ ಕೊಡ್ತಾಯಿಲ್ಲ. ಹಾಂ,
ನಾವು ಹೂ ಅಂದಿದ್ರಿ, ಮತ್ತೆ ಇವ್ರ ಉದ್ದೇಶ ನನಗೆ ಗೊತ್ತಾಗ್ತಾ ಇಲ್ಲ. ನಾವು ದಾರಿ ಬಿಡೋಕೆ ಹೂ ಅಂದಿದ್ರಿ, ನಾವು ಆರು ಅಡಿ ಬಿಡ್ತೀರಿ ಅಂತ ಹೇಳಿದ್ರಿ. ಅದು ನಾವೇನೋ ಅಲ್ಲಿ ನಕಾಶೆ ಇಲ್ಲ, ನಾವೇನೋ ನೀರು ಹೋಗ್ಲಿ, ಒಂದು ಕಾಲು ಗಾಡಿ ವೆಹಿಕಲ್ ಹೋಗ್ಲಿ ಸಾಕು ಅಂತ ಹೂ ಅಂದ್ರಿ. ಮತ್ತೆ ಧರಣಿ ಮಾಡಿದ್ರು ಹೋಗಿವರು.
ಹ್ಞೂ, ಹೆಂಗೆ ಬಿಡ್ತಾರೆ?
ಮತ್ತೆ ಧರಣಿ ಮಾಡಿದ ಮೇಲೆ ನಮ್ಮ ಬುಡಕ್ಕೆ ಮನ್ಸು ಬರುತ್ತೆ ಸರ್ ಹೋಗ್ಲಿ.
ಹ್ಞೂ.